ಸೈಲೆಂಟ್ ಆಗಿ ಡೆಲ್ಲಿಯಲ್ಲೇ ಕೂತ್ಕೊಂಡು Dk Shivakumar ಮತ್ತು Ramesh jarakiholi ಏನೇನು ಪ್ಲಾನ್ ಮಾಡ್ಕೊಂಡಿದ್ದಾರೆ, ಈ ಪ್ಲಾನ್ಗಳು ಹೇಗೆ ಬಯಲಾಗ್ತಾ ಇದೆ, ಈ ಪ್ಲಾನ್ಗಳು ಎಷ್ಟು ಮಟ್ಟಿಗೆ ಸಕ್ಸಸ್ ಆಗಬಹುದು, ಯಾಕೆ Dk Shivakumar ಈ ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ನಿಂದ ದೂರವನ್ನ ಉಳ್ಕೊಳ್ತಾ ಇದ್ದಾರೆ, ಸಿದ್ದರಾಮಯ್ಯನವರನ್ನ ದೂರ ಇಟ್ಟಿದ್ದಾರೆ, ಕೆಲವು ನಾಯಕರನ್ನ ದೂರ ಇಟ್ಟಿದ್ದಾರೆ. ಇದು ಕಾಂಗ್ರೆಸ್ನಲ್ಲಿ, ಕಾಂಗ್ರೆಸ್ ಪಾಳ್ಯದಲ್ಲೇ ಒಂದು ದೊಡ್ಡ ಮುಜುಗರ ಉಂಟು ಮಾಡಿದೆ. ಎಲ್ಲರೂ ಅನ್ಕೊಳ್ತಾ ಇದ್ರು, ಇಲ್ಲ Dk Shivakumar ಅನಿವಾರ್ಯ ಇದೆ, ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತಾರೆ ಅಂತೇಳಿ ಅನ್ಕೊಳ್ಳುವಂತ ಸ್ಥಿತಿಗತಿ ನಿರ್ಮಾಣವಾದಂಗೆ ಕಾಣ್ತಾ ಇತ್ತು. ಇಲ್ಲ Dk Shivakumar ಸುಮ್ಮನಾಗ್ಬಿಟ್ರು, ಸಿಎಂ ಸ್ಥಾನ ಸಿಗದಿದ್ರು ಪರವಾಗಿಲ್ಲ ಸುಮ್ಮನಾಗ್ತಾ ಇದ್ದಾರೆ ಅಂತೇಳಿ ಏನು ಒಂದು ಈ ಮಾತುಗಳಿದ್ದಿದ್ವು, ಇದ್ರ ಮಧ್ಯೆ ಆಯ್ತು ಅಂತ ಅನ್ಕೊಂಡು ಸುಮ್ಮನಾಗಿದ್ರು. ಆದ್ರೆ ಈಗ ಈ Ramesh jarakiholi ಅವರು ಮತ್ತು ಏನು Dk Shivakumar ಅವರು ಡೆಲ್ಲಿಯಲ್ಲೇ ಕೂತ್ಕೊಂಡು ಸ್ಕೆಚ್ ಹಾಕ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಬೇಕು, 3 ದಿನದಿಂದ Ramesh jarakiholi ಅವರು ರಾಜ್ಯದಲ್ಲಿಲ್ಲ, Dk Shivakumar ಅವರಿಲ್ಲ. ಕಾರಣ ಏನಿದೆ, ಯಾಕಿದೆ, ಏನಾಗ್ತಿದೆ? Dk Shivakumar ಭಾರತೀಯ ಜನತಾ ಪಾರ್ಟಿಗೆ ಬರೋದಕ್ಕಂತಾನೆ ಅಥವಾ ಭಾರತೀಯ ಜನತಾ ಪಾರ್ಟಿಯ ನಾಯಕರನ್ನ ಮನವೊಲಿಸಬೇಕಂತಾನೆ ಒಂದು ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ RSSನ ಒಂದು ಗೀತೆಯನ್ನು ಹಾಡಿ ಮನವೊಲಿಸೋದಕ್ಕೆ ನೋಡ್ತಾರೆ. ಅಷ್ಟರಲ್ಲಿ ಕಾಂಗ್ರೆಸ್ಸಿಗರೆಲ್ಲರೂ ಕೂಡ ಅಟ್ಯಾಕ್ ಮಾಡಿ ಕ್ಷಮೆಯನ್ನ ಯಾಚಿಸುವಂತೆ, ಅವರು ಕ್ಷಮೆಯನ್ನ ಯಾಚಿಸುವಂತೆ ಒಂದು ಆರ್ಡರ್ ಅನ್ನು ಮಾಡಿರುತ್ತೆ, ಆರ್ಡರ್ ಮಾಡ್ತಾರೆ. ಅವಾಗ ಕ್ಷಮೆಯನ್ನು ಕೂಡ ಕೇಳ್ತಾರೆ. ರಾಜಕೀಯ ರಾಜಕಾರಣದಲ್ಲಿ ನಾನೇನು ಯಾರ ಬಗ್ಗೆ ತಿಳ್ಕೋಬೇಕಾಗಿಲ್ಲ, ಯಾರನ್ನ ನೋಡಿ ಕಲಿಬೇಕಾಗಿಲ್ಲ ಅಂತ Dk Shivakumar ಅವರು ಸರಿಯಾದ ಉತ್ತರವನ್ನು ಆ ಸಂದರ್ಭದಲ್ಲಿ ಕೊಡ್ತಾರೆ. ಆದ್ರೆ ಈಗ ಇದೇ Ramesh jarakiholi ಮತ್ತು Dk Shivakumar ಡೆಲ್ಲಿಯಲ್ಲಿ ಕುತ್ಕೊಂಡು ಹಾಕ್ತಾ ಇರುವಂತ ಸ್ಕೆಚ್ ಏನು ಅಂತಂದ್ರೆ, ಏನೇ ಹಿಂದೆ ತಂದ್ರಲ್ಲ ಈ Ramesh jarakiholi ಅವರೊಂದು 17 MLAಗಳನ್ನ ಕರ್ಕೊಂಡು ಬಂದು ಬಿಜೆಪಿಗೆ ಅಧಿಕಾರ ಕೊಡಿಸುವಂತ ಪ್ರಯತ್ನ ಮಾಡಿದ್ರು, ಅಥವಾ ಈ BSY ಯಡಿಯೂರಪ್ಪನವರನ್ನ CM ಮಾಡ್ಲಿಕ್ಕೆ ಆಗಿರ್ಬೋದು, ಬಸವರಾಜ ಬೊಮ್ಮಾಯಿ ಅವರು, ಇದಕ್ಕೆಲ್ಲ ಕಾರಣ ಈ Ramesh jarakiholi ಅವರೇ ಆಗಿದ್ರು. ಯಾಕಂದ್ರೆ ಒಂದು 17ರಿಂದ 18 ಏನು MLCಗಳನ್ನ ಕರ್ಕೊಂಡು ಬಂದಿದ್ರು, MLAಗಳನ್ನ, ಸೊ ಶಾಸಕರನ್ನ. ಆ ಸಂದರ್ಭದಲ್ಲಿ ಅವರಿಗೆ ಬಹಳ ಅನುಕೂಲವಾಯಿತು ಭಾರತೀಯ ಜನತಾ ಪಾರ್ಟಿಗೆ. ಆ ಸಂದರ್ಭದಲ್ಲಿ ನೋಡಿ ಇವರನ್ನೆಲ್ಲ ಕರ್ಕೊಂಡು ಬಂದಾಗ ಏನಾಯ್ತು ಅಂದ್ರೆ, ಲಕ್ಷ್ಮಣ್ ಸವದಿ ಆಗಿರ್ಬೋದು, ಇನ್ನಿತರ ಬೇರೆ ಬೇರೆ ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಇಂಥವ್ರಿಗೆಲ್ಲ ಟಿಕೆಟ್ ಸಿಗ್ಲಿಲ್ಲ ಆ ಸಂದರ್ಭದಲ್ಲಿ, ಅಲ್ಲಿಂದ ಅಷ್ಟಕ್ಕೆ ಹೋಯ್ತು. ಸೊ ಹಂಗಾಗಿ ಈಗ ಸದ್ಯಕ್ಕೆ ನಡೆದಿರುವಂತಹ ಪ್ಲಾನಿಂಗ್ ಏನು ಅಂತಂದ್ರೆ, 17 ಏನು ಶಾಸಕರನ್ನ ಕರ್ಕೊಂಡು ಬಂದು Ramesh jarakiholi ಬಿಜೆಪಿಯಲ್ಲಿ ಒಂದು ಮಾಸ್ ಲೀಡರ್ ಅಂತ ಅನ್ಸ್ಕೊಂಡ್ರು. ಆದ್ರೆ Dk Shivakumar ಆ ರೀತಿ ಇಲ್ಲ. ಈಗ ಅವ್ರು ತಂದ್ರೆ 45 ಆದ್ರೂ ಸೊ ಅಲ್ಲಿಂದ ಎಬ್ಬಿಸ್ಬೇಕು ಕಾಂಗ್ರೆಸ್ ಇಂದ. ಈಗ ಇದೇ Ramesh jarakiholi ಹೇಳ್ತಿರೋದೇ ಅದನ್ನೇ. ಸೊ ನೀವು ಎಬ್ಬಿಸ್ಬೇಕಂದ್ರೆ 45 ಆದ್ರೂ ಶಾಸಕರನ್ನ ಅಲ್ಲಿಂದ ಕರ್ಕೊಂಡು ಬರ್ಬೇಕಾಗ್ತದೆ. ಯಾಕಂದ್ರೆ ಮೆಜಾರಿಟಿ ಅವಾಗ ಸೊ ಏನೋ ಮಾಡ್ಬೋದು ಅಂತ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಸೊ ಅದಕ್ಕೆ ಈಗ ನಡೆಸಿರುವಂತ ಪ್ಲಾನಿಂಗ್ ಏನಪ್ಪಾ ಅಂದ್ರೆ, ಇದಕ್ಕೆ ಕೇವಲ Ramesh jarakiholi ಬಿಟ್ಟು Dk Shivakumar ಮಾತ್ರ ಇದು ಆಗ್ತೇ ಇರುವಂತಹ ಕೆಲಸ. ಅದಕ್ಕೆ Ramesh jarakiholi ಅವರ ಜೊತೆಗೆ Dk Shivakumar ಚರ್ಚೆ ಮಾಡ್ತಾ ಇರುವಂತದ್ದು. ಅಂದ್ರೆ ಈಗ Dk Shivakumar ಒಟ್ಟಿಗೆ 45 ಜನರನ್ನ ಶಾಸಕರನ್ನ ಕರ್ಕೊಂಬನ್ನಿ ಅಂತಂದ್ರೆ Dk Shivakumar ಒಬ್ಬರಿಗೆ ಆ ಬಲ ಬೇಕಲ್ಲ, ಬಲ ಅವ್ರಿಗೆ ಹೆಂಗಿದೆ ಅಂದ್ರೆ ದುಡ್ಡು ಕೊಡ್ಬೋದು, ಅವರು ಎಷ್ಟು ಬೇಕಷ್ಟು ದುಡ್ಡು ಕೊಟ್ಟು ಶಾಸಕರನ್ನ ಕರ್ಕೊಂಡ್ಬರ್ಬೋದು, ಅಥವಾ ಶಾಸಕರನ್ನ ರಾಜೀನಾಮೆ ನಡೆಸಿ ಅಥವಾ ಭಾರತೀಯ ಜನತಾ ಪಾರ್ಟಿಗೆ ಅವರು ಕರ್ಕೊಂಡು ಬರ್ಬೋದು. ಆದ್ರೆ ಆ ಶಾಸಕರನ್ನ ಮನವೊಲಿಸಿ ದುಡ್ಡಿಗೆ ಒಪ್ಪಿಸಿ ಅವರನ್ನ ಭಾರತೀಯ ಜನತಾ ಪಾರ್ಟಿ ಕರ್ಕೊಂಡ್ಬರುತ್ತೆ ಅಷ್ಟು ಈಜಿ ಅಲ್ಲ. ಹಾಗಂತ Dk Shivakumar ಹಿಂದೆ ಶಾಸಕರಿಲ್ಲ ಅಂತ ಏನ್ ತಿಳ್ಕೊಳ್ತಾ ಇದ್ದಾರೆ, ಅವರೆಲ್ಲ ದಡ್ರು. ಶಾಸಕರು 30 ಜನರ ಶಾಸಕರ ಬೆಂಬಲ Dk Shivakumar ಯಾವಾಗ್ಲೂ ಇದೆ. ಆದ್ರೆ ಆ 30 ಶಾಸಕರಿಂದ ಏನು ಮಾಡ್ಲಿಕ್ಕೆ ಆಗಲ್ಲ ಈ ಸಂದರ್ಭದಲ್ಲಿ. ಯಾಕಂದ್ರೆ ನಿಧಾನ 45 ಮೇಲ್ ಬೇಕು ಶಾಸಕರು. ಇನ್ನು 15 ಶಾಸಕರನ್ನ ರೆಡಿ ಮಾಡ್ಕೊಳ್ಬೇಕಾಗಿದೆ. 15 ಶಾಸಕರನ್ನ ಒಗ್ಗೂಡಿಸ್ಕೊಂಡು ಅಲ್ಲಿಂದ ಕಾಲ್ ಕೀಳಬೇಕಾಗಿದೆ Dk Shivakumar. ಆ 15 ಶಾಸಕರನ್ನ ಒಗ್ಗೂಡಿಸುವಷ್ಟರಲ್ಲೇ ಶ್ರಮ ಪಡ್ತಾ ಇದ್ದಾರೆ. ಈಗ ಅದರ ಕುರಿತೇ Ramesh jarakiholi Dk Shivakumar ಚರ್ಚೆಗಳಿದ್ದಾರೆ ಅನ್ನುವಂಥ ಮಾಹಿತಿಯ ರಾಜಕೀಯ ಸುದ್ದಿಗಳು ಬರ್ತಾ ಇದೆ. ಮಾಹಿತಿ ರಾಜಕೀಯದಲ್ಲಿ ರಾಜಕೀಯ ಸುದ್ದಿಗಳು ರಾಜ್ಯದಲ್ಲಿ ಹರಡ್ತಾ ಇದೆ. ಇನ್ನು ಆ 15 ಶಾಸಕರನ್ನ ರೆಡಿ ಮಾಡ್ಕೊಳ್ಬೇಕಾಗಿದೆ. ರೆಡಿ ಅಂದ್ರೆ ಏನು, ಅವ್ರನ್ನ ತಯಾರು ಮಾಡೋದಿದೆಯಲ್ಲ, ಬಟ್ ಅವ್ರನ್ನ ಒಪ್ಸೋದಿದೆಯಲ್ಲ, ಅದಕ್ಕೆ Ramesh jarakiholi ಅವರ ಸಹಕಾರ ಬೇಕು ಅಂತ ಹೇಳಿ Dk Shivakumar ಕೇಳ್ತಿದ್ದಾರೆ ಅಂತ ಪಟ್ಟಿ ಆಗ್ತಾ ಇದೆ. ಇಷ್ಟೆಲ್ಲ ನಾವು ಗಮನಿಸ್ತಾ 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 ಹೋದ್ರೆ ಒಂದು ಸರ್ಕಲ್ ರೆಡಿ ಆಗ್ತಾ ಇರುವಂತ ರೀತಿ ಕಾಣಿಸ್ತಾ ಇದೆ. ಒಂದು ಸಿಎಂ ಸಿದ್ದರಾಮಯ್ಯನವರ ನಡೆ ಹೇಗೆ? ಸೊ 2028ರ ಚುನಾವಣೆಯಲ್ಲೂ ನಂದೇ ನಾಯಕತ್ವ ಇರುತ್ತೆ ಅನ್ನುವಂಥ ಹೇಳಿಕೆಯನ್ನು ಕೊಟ್ಟು Dk Shivakumar ತಲೆಯನ್ನ ಅರ್ಧ ಕೆಡಿಸ್ಬಿಟ್ಟಿದ್ದಾರೆ. ಇನ್ನು ಅರ್ಧ ಕೆಟ್ಟೋಗಿದೆ, ಏನೋ ಆಯ್ತು ಬಿಡಿ ನೋಡೋಣ ಅನ್ನುವಷ್ಟರಲ್ಲೇ ಸಿದ್ದರಾಮಯ್ಯ ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದೇನಪ್ಪಾ ಅಂದ್ರೆ, ಕಾಂಗ್ರೆಸ್ನ ಹೈಕಮಾಂಡ್ ಮುಂದೆ ಕೊಟ್ಟಿರುವಂತಹ ಹೇಳಿಕೆ ಏನಂದ್ರೆ, 2028ರ ಚುನಾವಣೆಯಲ್ಲೂ ನಾಯಕತ್ವವನ್ನು ವಹಿಸುತ್ತೆ, ಆದ್ರೆ ಆಗ್ಲೂ ಕಾಂಗ್ರೆಸ್ ಪಾರ್ಟಿನೇ ಬಂದ್ರೆ ಆಗ್ಲೂ ಸಿಎಂ ಮತ್ ನಾನೇ ಆಗ್ತೀನಿ ಅನ್ನುವಂಥ ಹೇಳಿಕೆ. ಅಥವಾ ನನ್ನಿಂದ ಏನಾದರೂ ಆಗಕ್ಕಾಗ್ಲಿಲ್ಲ ಅಂದ್ರೆ ನಾನು ಯಾರನ್ನು ಹೇಳ್ತೀನಿ ಅವರನ್ನೇ ಮಾಡಬೇಕು ಸಿಎಂ ಅನ್ನುವಂಥ ಹೇಳಿಕೆಗಳು Dk Shivakumar ಅವರನ್ನ ಪೂರ್ತಿ ತಲೆಕೆಡಿಸಿದೆ, ನಿದ್ದೆಗೆಡಿಸಿದೆ, ನಿದ್ದೆಯಲ್ಲೂ ಕೂಡ ಕನವರಿಸುವ ಹಾಗೆ ಮಾಡಿದೆ. ಹಾಗಾಗಿನೇ ಈಗ ಸಿಎಂ ಸಿದ್ದರಾಮಯ್ಯನವರಿಂದ ಅಂತರ ಕಾಯ್ಕೊಂಡಿದ್ದಾರೆ, ಸತೀಶ್ ಜಾರಕಿಹೊಳಿ ಅವರ ಕಡೆಯಿಂದ ಅಂತರ ಕಾಯ್ಕೊಂಡಿದ್ದಾರೆ, ಮಾಸ್ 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 ಲೀಡರ್ಸ್ ಕಡೆಯಿಂದೆಲ್ಲ ಅಂತರ ಕಾಯ್ಕೊಳ್ತಾ ಇದ್ದಾರೆ. ಮತ್ತೆ ಕಾಂಗ್ರೆಸ್ನ ಪ್ರಬಲ ತತ್ವ ಹೊಂದಿರುವಂತಹ ನಾಯಕರಿಂದ ಕೂಡ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಇನ್ನು ನಿಮಗೆ ಅನಿಸ್ಬೋದು, Dk Shivakumar ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ಳುವಂತಹ ಶಾಸಕರೆಲ್ಲ ಬಂದಾಗ ಮಿನಿಮಮ್ ಇಷ್ಟು ಶಾಸಕರನ್ನ ಮಾಡ್ತೀವಿ ಅಂತ ಹೇಳಿ ಎಲ್ಲರೂ ಬಂದು ನಿಂತ್ಕೊಳ್ತಾರೆ. ಇಷ್ಟು ಶಾಸಕರನ್ನ ನಿಂತ್ಕೊಳಿಸ್ತೀವಿ, ಇಷ್ಟು ಶಾಸಕರನ್ನ ರೆಡಿ ಮಾಡ್ತೀವಿ ಅಂತ. ಆದ್ರೆ Dk Shivakumar ಮುಖ್ಯಮಂತ್ರಿ ಆಗಲೇಬೇಕು ಅಂತ ಹೇಳಿದಂತಹ ಶಾಸಕರೇನಿದಾರಲ್ಲ, ಇವರೆಲ್ಲರೂ ಸಹ Dk Shivakumar ಅವರ ಬೆಂಬಲವಾಗಿ ನಿಂತ್ಕೊಳ್ಳುವಂತವ್ರೆ. ಅದಕ್ಕಾಗಿನೇ Dk Shivakumar ಬಹಿರಂಗವಾಗಿ ಸಿಎಂ ಸ್ಥಾನದಲ್ಲಿ ಸಿದ್ದರಾಮಯ್ಯ ಇದಾರ ಅಂತಂದ್ರು ಕೂಡ ಅದನ್ನ ಯಾವುದನ್ನು ನೋಡದೆ, ಅದನ್ನ ಯಾವುದನ್ನು ಲೆಕ್ಕಿಸದೆ Dk Shivakumar CM ಆಗ್ಬೇಕು ಅನ್ನೋದು. ಆದ್ರೆ ಈಗ Ramesh jarakiholi DK Shivakumar ಅವರಿಗೆ ಸಪೋರ್ಟ್ ಮಾಡಬೇಕು, ಮಾಡ್ತಾರೆ. ಯಾಕೆ ಅವ್ರ ಜೊತೆಗೆ ಮೀಟಿಂಗ್ಸ್ ಅನ್ನ ಮಾಡ್ತಾ ಇದ್ದಾರೆ? ಡೆಲ್ಲಿಯಲ್ಲಿ ಕುತ್ಕೊಂಡು ಸಮಾಧಾನವಾಗಿರ್ತಕ್ಕಂಥ ಮಾತುಗಳು, ಬಹಳ ಪ್ರೈವೇಸಿ ಮಾತುಗಳು, ಯಾಕೆ ಇವೆಲ್ಲ ಯಾಕೆ ನಡೀತಾ ಇವೆ ಅಂದ್ರೆ, ಈ ಕಡೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಒಂದು ರೀತಿಯಾದಂತಹ ಒಳ ಉಸುಲಿನ ಆಟ ಅಂತ ಕರೀತಾರಲ್ಲ, ಒಳಗಿಂದೊಳಗಲೆ ಆ ರೀತಿ ನಡೀತಾ ಇದೆ. ಒಂದು BSY ಯಡಿಯೂರಪ್ಪನವರ ಮಗ ವಿಜಯೇಂದ್ರ, ಹಾಗೆ ಯತ್ನಾಳ್, ಹಾಗೆ ತಟಸ್ಥಬನ, ಈ ಕಡೆ ಬಿಜೆಪಿಯಲ್ಲೇ ಒಂದಿಷ್ಟು ಒಡಕುಗಳು ಉಂಟಾಗಿದೆ. ಇದರಲ್ಲಿ Dk Shivakumar ನಾನೇನಾದ್ರೂ ಎಂಟ್ರಿ ಕೊಟ್ರೆ ಇಲ್ಲಿ ಸಿಎಂ ಸ್ಥಾನ ಫಿಕ್ಸು, ಉಪಾಧ್ಯಕ್ಷ ಅಂತಂದ್ರೆ ಏನು DCM ಸ್ಥಾನ ಇರ್ತಲ್ಲ ಅದು ವಿಜಯೇಂದ್ರ. ಈ ತರ ಸೆಟ್ ಮಾಡ್ಕೊಳ್ತಾ ಇದ್ದಾರೆ. ಈ ತರ ಒಂದು ಸೆಟ್ ಮಾಡಿಕೊಂಡು Dk Shivakumar ಭಾರತೀಯ ಜನತಾ ಪಾರ್ಟಿ ಇನ್ನಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಅದ್ರ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ಕೊಳ್ತಿದ್ದಾರೆ. ಹಾಗೆ ಅಮಿತ್ ಶಾ ಅವರನ್ನ ಇಲ್ಲಿಯವರೆಗೂ ಏನು ಅವರ ರಾಜ್ಯದಲ್ಲಿ ರಾಜಕಾರಣದಲ್ಲಿ ಅವರ ಕಾಂಗ್ರೆಸ್ ಬಹು ಮತವನ್ನ ಪಡ್ಕೊಂಡು ಮೆಜಾರಿಟಿಯನ್ನು ಗಳಿಸ್ಕೊಡ್ತು. ಆ ಸಂದರ್ಭದಿಂದ ಅವರು ಅಮಿತ್ ಶಾ ಅವರನ್ನ 6 ಬಾರಿ ಮೀಟ್ ಮಾಡಿದಾರಂತೆ. ನರೇಂದ್ರ ಮೋದಿ ಅವರನ್ನ 2 ಬಾರಿ ಮೀಟ್ ಮಾಡಿದಾರಂತೆ. ಮೊನ್ನೆ ಈ ಮೆಟ್ರೋದಲ್ಲಿ ಕೂಡ ಹಿಡ್ಕೊಂಡು 3 ಬಾರಿ ಆಯ್ತು. ಸೊ ಅವರು ಬಿಜೆಪಿ ಬರೋದಕ್ಕಂತಾನೆ ಮೀಟ್ ಮಾಡಿರ್ತಾರ ಅನ್ನುವ ಸಂಶಯ ಅನಿವಾರ್ಯಗಳು ಹುಟ್ಕೊಡುತ್ತೆ. ಆದ್ರೆ 2 ಬಾರಿ Dk Shivakumar ಭೇಟಿ ಮಾಡಿದ್ದು ಮಾತ್ರ ಬೇಕಂತಲೇ ಮೋದಿ ಅವರನ್ನ. ಇನ್ನು 6 ಬಾರಿ ಬೇಕಂತಲೇ ಭೇಟಿ ಮಾಡಿದ್ದು ಅಮಿತ್ ಶಾ ಅವರನ್ನ. ಪ್ರಹ್ಲಾದ್ ಜೋಶಿ ಅವರನ್ನು ಕೂಡ 1 ಅಥವಾ 2 ಬಾರಿ ಭೇಟಿ ಮಾಡಿದಾರಂತೆ ಇದ್ರ ಕುರಿತೆ. ಸೊ ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ Dk Shivakumar ಬದಲಾಗ್ತಿದ್ದಾರೆ, ಬದಲಾಗ್ತಾರೆ, ಭಾರತೀಯ ಜನತಾ ಪಾರ್ಟಿಯ ಕದ ತಟ್ತಾರೆ ಅನ್ನೋದು ಎಲ್ಲೋ ಒಂದ್ ಕಡೆ Ramesh jarakiholi ಅವರ ಜೊತೆಗೆ ನಡೀತಾ ಇರುವಂತಹ ಸಂವಾದ, ಈ ಚರ್ಚೆಗಳು, ಈ ಮೀಟಿಂಗ್ಸ್ಗಳು ಸಂಕೇತ ತೋರಿಸ್ತಾ ಇದೆ. ನೋಡೋಣ ರಾಜಕೀಯ ಸುದ್ದಿಗಳು ಮತ್ತಷ್ಟು ಯಾವ ರೀತಿ ಇರುತ್ತೆ ಅನ್ನುವಂಥದ್ದನ್ನ. Dk Shivakumar ಬದಲಾಗ್ತಾರಾ, ಬದಲಾದ್ರೆ ಬಿಜೆಪಿಗೆ ಬರ್ತಾರಾ ಅನ್ನುವ ಕ್ವಶನ್ಸ್ ಇನ್ನೂ ಕೂಡ ಹಾಗೆ ಉಳ್ಕೊಂಡಿದೆ. ಖಂಡಿತ ಬರಬಹುದು ಅನ್ನುವಂಥ ನಿರೀಕ್ಷೆ ಕರ್ನಾಟಕದ ಜನತೆ ಕಾಯ್ತಾ ಕೂತಿದೆ. ನೋಡೋಣ, ಮುಂದಿನ ರಾಜಕೀಯ ಸುದ್ದಿಯೊಂದಿಗೆ ಭೇಟಿ ಮಾಡ್ತೇನೆ.